ಇವತ್ತಿನ ದಿವಸ ಒಬ್ಬ ಹಣ ಸಂಪಾದನೆ ಮಾಡೋದ್ರಲ್ಲಿ ಅವನು ಮುಂದುವರಿತಾ ಇದ್ದಾನೆ, ಆಮೇಲೆ ಫೈನಾನ್ಷಿಯಲಿ ತುಂಬಾ ಸಕ್ಸಸ್ಫುಲ್ ಆಗಿ ನಡೀತಾ ಇದ್ದಾನೆ ಅಂತ ಹೇಳಿದ್ರೆ ಅವನು ಸ್ಪಿರಿಚುವಲ್ ಆಗಿದ್ದಾನೆ ಅಂತ ಹೇಳಿ ನಾವು ಅನ್ಕೋಬೋದಾ?
ಹ್ಞೂ ಫೈನಾನ್ಷಿಯಲ್ ಸಕ್ಸಸ್ ಸ್ಪಿರಿಚುವಲ್ ಹಾಂ
ಅಂದ್ರೆ ನೀವು ಹೇಳ್ತಾ ಇದ್ರಿ ಆ ಪ್ರಕೃತಿ ಮಾತೆ ನಮ್ಮನ್ನ ಟೇಕ್ ಕೇರ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ ಅದನ್ನ, ಅವ್ರ ತ ಅವ್ರ ಪ್ರಕಾರ ಅವರು ಕೆಲಸ ಮಾಡ್ಕೋತಾ ಹೋಗ್ತಿರ್ತಾರೆ ಆಕ್ಚುಲಿ. ಸೊ ನನ್ ನೀವು ಹೇಳ್ತಾ ಇದ್ರಿ ನನ್ನ ಕೆಲಸ ಏನು, ನನ್ನ ನನ್ನ ಕೆಲಸ ಮಾಡೋದು ನನ್ನ ಕರ್ತವ್ಯ ಅಷ್ಟೇ, ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡೋದು ಏನು ಬೇಕಾಗಿಲ್ಲ ಅಂತ ಹೇಳಿ ಅಂತ ಇದ್ರಿ. ಸೊ ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋರೆಲ್ಲ ಸ್ಪಿರಿಚುವಲಿ ಅವರು ಡೆವಲಪ್ ಆಗಿರ್ತಾರೆ ಅಂತ ಹೇಳ್ತೀರಾ?
ಈಗ ಅಂದರೆ ನಾವು ಅದು ಚೆನ್ನಾಗಿ ನೀ ಕೆಲಸ ಮಾಡ್ತಾ ಇರ್ತಾರೆ ಕೆಲವರು, ಅಂದರೆ ಒಳ್ಳೆ ಸರ್ವಿಸ್ ಕೊಡ್ತಾ ಇರ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಅವರು ಸ್ಪಿರಿಚುವಲ್ ಆಗಿರಬೇಕು ಅಂತೇನಿಲ್ಲ.
ಹ್ಮ್
ಅವರು ಆ ಥರ ಇದ್ದಾಗ ಅವನು ಸ್ಪಿರಿಚುವಲ್ ಅಂತಲೇ ಲೆಕ್ಕ.
ಹ್ಮ್
ಬಟ್ ಅವನಿಗೆ ಅದು ಸ್ಪಿರಿಚುವಲ್ ಡೆವಲಪ್ ಆಗಿರೋದು ಬೇಕಾಗಿರಲ್ಲ. ಅವನು ತನ್ನ ಕೆಲಸ ಏನಪ್ಪ, ತಾನು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಂತ ಮಾಡ್ತಾನೆ.
ಹ್ಮ್
ಒಬ್ಬ ಆಫೀಸರು ಅವನು ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಬಂದವರು ಸರಿಯಾಗಿ ಕೆಲಸ ಮಾಡ್ತಾನೆ, ಸರ್ವಿಸ್ ಕೊಡ್ತಾನೆ. ಅವನು ಸ್ಪಿರಿಚುವಲ್ ಆಗಿರ್ಬೇಕಾಗಿಲ್ಲ ಅವನು. ಬಟ್ ನಮ್ಮ ಕಣ್ಣಿಗೆ ನಮಗೆ ನೋಡೋದಕ್ಕೆ ಅವನು ಸ್ಪಿರಿಚುವಲ್. ಅವನು ಅಷ್ಟು ಮಾಡಿದ್ರೆ ಸಾಕು, ಅದು ಸ್ಪಿರಿಚುವಲ್. ಅದು
ಹ್ಮ್
ನಾವು ಸ್ಪಿರಿಚುವಲ್ ಏನೇನೋ ಲೆಕ್ಕ ಹಾಕ್ಬಿಟ್ಟಿದ್ದೀವಿ. ಎಲ್ಲೋ ಹಿಮಾಲಯಕ್ಕೆ ಹೋಗ್ಬಿಡ್ಬೇಕು, ಕಣ್ಮುಚ್ಚಿ ಕೂತ್ಕೊಂಡ್ಬಿಡ್ಬೇಕು, ಅವ್ನಿಗೆ ಏನೇನೋ ಆಗ್ಬಿಡ್ಬೇಕು, ವಿಷನ್ಸ್ ಬಂದ್ಬಿಡ್ಬೇಕು, ಅದೆಲ್ಲ ಆಗ್ಬಿಡ್ಬೇಕು, ಅದು ಮಾತ್ರ ಸ್ಪಿರಿಚುವಲ್ ಅಂತ.
ಹ್ಮ್
ಸ್ಪಿರಿಚುವಲು ಭಾಳ ಸಿಂಪಲ್ಲು.
ಹ್ಮ್
ಅವನು ಎಷ್ಟು ಸಿಂಪಲಾಗಿ ಜೀವನ ಮಾಡ್ತಿದ್ದಾರೆ ಅಂದರೆ ಅವನು ಹೀಸ್ ಎ ಸ್ಪಿರಿಚುವಲ್ ಅಂತ ಲೆಕ್ಕ.
ಹ್ಮ್
ಇಪ್ಪತ್ತು ಸಾವಿರ ಸ್ಯಾಲ್ರಿ ಬಂದರೆ ಇಪ್ಪತ್ತು ಸಾವಿರ ಸ್ಯಾಲ್ರಿ ಸಂತೃಪ್ತಿಕರವಾದ ಜೀವನ ಮಾಡ್ತಾ ಇದ್ದಾನೆ ಅಂದರೆ is A spiritual.
ಇವತ್ತಿನ ದಿವಸ ಆ ಒಂದು ಇಪ್ಪತ್ತು ಸಾವಿರ ಸ್ಯಾಲ್ರಿ ತಗೋತಾ ಇದ್ದು ಕಂಟೆಂಟ್ಮೆಂಟ್ ಅಲ್ಲಿ ಇರೋರ್ತಕ್ಕಂಥವ್ರು, ಆಮೇಲೆ ಹ್ಯಾಪಿ ಆಗಿರ್ತಕ್ಕಂಥವ್ರು ಇದ್ದಾರೆ. ಆಕ್ಚುಲಿ ಮೆಜಾರಿಟಿ ಒಂದು ನೈಂಟಿ ಏಟ್ ಪರ್ಸೆಂಟ್ ಅಂತ ಅನ್ಬೋದು. ಆಕ್ಚುಲಿ ಕೆಲವೊಬ್ರು ಆ ಸ್ಯಾಲ್ರಿ ಕಂಪ್ಯಾರಿಸನ್ ಮಾಡೋದ್ರಲ್ಲೇ ಅವ್ರದ್ದು ಲೈಫಲ್ಲಿ ಹಿಂದುಳಿದು ಬಿಡ್ತಾರೆ ಆಕ್ಚುಲಿ.
ಹಂಗಿರ್ತಾರೆ ಅಲ್ಲ ರೀ, ಹಂಗಿದ್ರೇ ಪ್ರಪಂಚ. ನಾವು ಮೆಜಾರಿಟಿ ನೈಂಟಿ ಏಯ್ಟ್ ಪರ್ಸೆಂಟು ಇವತ್ತು ಪ್ರಪಂಚ ಹಿಂಗಿದೆ, ಎರಡೇ ಪರ್ಸೆಂಟ್ ಒಳ್ಳೆ ಜನ ಇರೋದು, ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಹಿಂಗೆ ಇರೋದು ಅಂದರೆ ನೈಂಟಿ ಏಯ್ಟ್ ಪರ್ಸೆಂಟ್ ಹಾಗೆ ಇರಬೇಕದು, ಪ್ರಕೃತಿಯ ನಿಯಮ ಅದು.
ಸೊ ಹಾಗಿದ್ರೆ ಅವ್ರು ಕೆಲಸ ಹೊಡ್ಕೊಂಡು ಹೋಗ್ತಾರೆ, ಎಲ್ಲೋ ಒಂದ್ ಕಡೆ ಏನೋ ಮಾಡ್ತಾರೆ, ಸೊ ಏನೋ ಒಂದು ತಗೋತಾರೆ.
ಟೂ ಪರ್ಸೆಂಟೇ ನೀವು ಯಾ ಇವತ್ತು ಪ್ರಪಂಚದಲ್ಲಿ ನೀನು ಏನೇ ತಗೋ, ಟೂ ಪರ್ಸೆಂಟ್ ಅನ್ನೋದೇನಿದೆಲ್ಲ ಅದೇ ಹಂಡ್ರೆಡ್ ಪರ್ಸೆಂಟು. ಇವತ್ತು ಆ ಟೂ ಪರ್ಸೆಂಟ್ ಜನರಿಗೋಸ್ಕರ ಪಂಚಭೂತಗಳು ಕೆಲಸ ಮಾಡ್ತವೆ, not ninety eight percent.
ಹ್ಮ್
ಮಳೆ ಬರ್ತದೆ, ಟೂ ಪರ್ಸೆಂಟ್ ಜನಕ್ಕೋಸ್ಕರ ಮಳೆ ಬರ್ತದೆ. ಸೂರ್ಯ ಸೂರ್ಯ ಬರ್ತಾನೆ, ಟೂ ಪರ್ಸೆಂಟ್ ಜನಕ್ಕೋಸ್ಕರ ಬರ್ತಾನೆ. ಗಾಳಿ ಬೀಸ್ತದೆ. ಇವತ್ತು ಏನೇ ಇರಲಿ ಪ್ರಪಂಚದಲ್ಲಿ ಏನು ನಡೀತದೆ, ಇದು ಆ ಟೂ ಪರ್ಸೆಂಟ್ ಜನಕ್ಕೋಸ್ಕರನೇ ಆಗುತ್ತೆ ಅಲ್ಲ.
ಹ್ಮ್
ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಆ ಅವರ ಬೋನಸಲ್ಲಿ ನಾವೆಲ್ಲ ಬದುಕ್ತಾ ಇದ್ವಿ.
ಹ್ಮ್.
ಸೊ ಇರೋದು ಹಿಂಗೇನೆ. ಈಗ ಈಗ ಅಸಮತೋಲನ ಆಗ್ಬಿಡ್ತತೆ, ಸಮತೋಲನ ಆಗಲ್ಲ.
ಹ್ಮ್
ಓಕೆ, ಅಸಮತೋಲನ ಆಗುತ್ತೆ. ಈಗ ಸಮತೋಲನ ಅಂದರೆ ಏನು ಹೇಳು?
ಎರಡು ಕಡೆ ಒಂದು ಬ್ಯಾಲೆನ್ಸ್.
ಒಳ್ಳೆಯವರು ಐವತ್ತು ಜನ, ಕೆಟ್ಟವರು ಐವತ್ತು ಜನ ಇದ್ದರೆ ಸಮತೋಲನ ಅಂತ ಹೇಳ್ತೀವಿ ನಾವು, ಹೌದಾ?
ಹ್ಮ್ ಹ್ಮ್
ಇದು ಹೆಂಗಿರುತ್ತೆ ಬ್ಯಾಲೆನ್ಸ್ ಯಾವತ್ತಿಗೂ ಅಂದರೆ, ಇವತ್ತು ಒಂದು ಕಂಪ್ನಿ ಸ್ಥಾಪನೆ ಮಾಡಬೇಕಾದ್ರೆ fifty one percent forty nine percent ಇದೆ.
ಹ್ಮ್
So fifty one percent share ಯಾರ ಹತ್ರ ಇದ್ದರೆ ಅವನು ಕಂಪ್ನಿನ ಹ್ಯಾಂಡಲ್ ಮಾಡ್ಬೋದು.
ಹ್ಮ್.
ಅವನು ಹೇಳ್ದಂಗೆ forty nine percent share holders ಕೇಳಬೇಕು, ಹೌದಾ?
ಹ್ಮ್ ಹ್ಮ್ ಹೌದು.
ಕಮರ್ಷಿಯಲ್ ರೂಲ್ಸ್ ಗೊತ್ತಲ್ಲ ನಿನಗೆ, ಹೌದಾ? ಯಾರ ಹತ್ರ ಫಿಫ್ಟಿ ಒನ್ ಪರ್ಸೆಂಟ್ ಶೇರ್ಸ್ ಇರ್ತಾವೋ ಫಾರ್ಟಿ ನೈನ್ ಪರ್ಸೆಂಟನ್ನು ಕಂಟ್ರೋಲ್ ಮಾಡ್ತಿರ್ತಾನೆ ಅವನು.
ಹ್ಮ್
ಇವನಿಗೂ ಅವನಿಗೆ ವ್ಯತ್ಯಾಸ ಏನು? ಬರೀ ಎರಡು ಪರ್ಸೆಂಟೇ, only two percent.
Two percent, ಹ್ಮ್
ಈ ಪ್ರಪಂಚದಲ್ಲೂ ಕೂಡ ಐವತ್ತೊಂದು ಜನ ಒಳ್ಳೆಯವರಿದ್ದರೆ ನಲವತ್ತೊಂಬತ್ತು ಜನ ಕೆಟ್ಟವರು ಇರ್ತಾರೆ.
ಹ್ಮ್
ಕೆಟ್ಟರು ತುಂಬ ಹೆಚ್ಚಾಯ್ತಪ್ಪ ಅಂತಂದರೆ ಐವತ್ತೊಂದು ಪರ್ಸೆಂಟ್ ಆಗಿರುತ್ತೆ, ನಲವತ್ತೊಂಬತ್ತು ಪರ್ಸೆಂಟ್ ಒಳ್ಳೆಯವರಾಗಿರ್ತಾರೆ.
ಹ್ಮ್
ಏ ಪೂರ್ತಿ ಕೆಟ್ಟೋಗ್ಬಿಟ್ಟಿದೆ ಕಾಲ ಅಂದರೆ ಐವತ್ತೊಂದು ಪರ್ಸೆಂಟ್ ಆಗಿರುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗಲ್ಲ.
<laughs> ಹೌದು.
ಏ ಸಮೃದ್ಧಿಯಾದ ಕಾಲ, ಶ್ರೀರಾಮಚಂದ್ರ ಪ್ರಭು ಪಾಲನೆ ಮಾಡಿದಂಥ ವರ್ಷ ಹಂಗಿತ್ತು ಹಿಂಗಿತ್ತು, ಐವತ್ತೊಂದು ಪರ್ಸೆಂಟ್ ಆಗಿರುತ್ತೆ ಅಷ್ಟೇ.
ಹ್ಮ್
ಐವತ್ತೆರಡು ಆಗಲ್ಲ, ಐವತ್ತ್ಮೂರು ಆಗಲ್ಲ, ಐವತ್ನಾಲ್ಕು ಆಗಲ್ಲ, ಐವತ್ತೊಂದು ಆಗಿರುತ್ತೆ. ಸೊ ಇದು ಇದು ಬ್ಯಾಲೆನ್ಸ್ ಇದು ಓನ್ಲಿ ಟೂ ಪರ್ಸೆಂಟಲ್ಲೇ ಇರೋದು.
ಓಕೆ.
ಜಾಸ್ತಿ ಆದ್ರೂ ಟೂ ಪರ್ಸೆಂಟೇ, ಪೂರ್ತಿ ಕಡಿಮೆ ಆದ್ರೂ ಟೂ ಪರ್ಸೆಂಟೇ, ಓನ್ಲಿ ಟೂ ಪರ್ಸೆಂಟ್. ಈ ಟೂ ಪರ್ಸೆಂಟ್ ಜನಗಳು ಕಮ್ಮಿ ಆದಾಗ, ಯಾ ಇವಾಗ ಈ ಟೂ ಪರ್ಸೆಂಟ್ ಜನಗಳ ಹತ್ರ ಒಳ್ಳೆತನ ಕಮ್ಮಿ ಆಯಿತು ಅಂತಂದರೆ ಈ ಈ ಕೆಟ್ಟದ್ದು ಜಾಸ್ತಿ ಆಗುತ್ತೆ.
ಹ್ಮ್ <laughs>
ಈ ಟೂ ಪರ್ಸೆಂಟ್ ಜನ ತಗ ಫುಲ್ಲು ಕರೆಕ್ಟಾಗಿ ಒಳ್ಳೇದ ಒಳ್ಳೆ ಎಲ್ಲ ಒಳ್ಳೇದಾಗ್ಬಿಟ್ರು ಅಂತಂದರೆ ಒಳ್ಳೆ ಜಾಸ್ತಿ.
ಒಳ್ಳೇದು ಜಾಸ್ತಿ.
ಈ ಟೂ ಪರ್ಸೆಂಟೇ ಎಲ್ಲದಕ್ಕೂ ಕಾರಣ. ಅದಕ್ಕೆ ಪ್ರಕೃತಿ ಯಾವತ್ತೂ ಈ ಟೂ ಪರ್ಸೆಂಟಿಗೆ ಫೋಕಸ್ ಮಾಡ್ತಾ ಇರ್ತದೆ.
ಹ್ಮ್ ಅಂದ್ರೆ ಎಕ್ಸ್ಟ್ರೀಮ್ ಇವತ್ತಿನ ದಿವಸ ಕೆಟ್ಟವರು ಅನ್ನೋರು ಕೂಡ ಟೂ ಪರ್ಸೆಂಟ್ ಎಕ್ಸ್.
ಹ್ಞೂ ಕೆಟ್ಟವನು ಫಿಕ್ಸು.
ಹ್ಮ್
ಈ ಪ್ರಪಂಚದಲ್ಲಿ negativity fix, positivity fix. Because if ಆ ನೆಗೆಟಿವಿಟಿ ಇಲ್ಲ, ಪಾಸಿಟಿವಿಟಿ ಇಲ್ಲ ಅಂತಂದರೆ ಕರೆಂಟೇ ಇಲ್ಲ.
ಅಲ್ಲ, ನಾನು ಹೇಳ್ತಿರೋದೇನಂದ್ರೆ ಅಲ್ಲಿ ಟೂ ಪರ್ಸೆಂಟ್ ಅಂತ ಅಂದ್ರೆ ಟೂ ಪರ್ಸೆಂಟ್ ಅಲ್ಲೂ ಕೆಟ್ಟವರು ಅಂತ ಹೇಳಿದ್ದಾರೆ. ಟೂ ಪರ್ಸೆಂಟ್ ಟೂ ಪರ್ಸೆಂಟ್ ಅಲ್ಲೂ ಒಳ್ಳೆ ಇದನ್ನ ಮಾಡಿದ್ರೆ ಅದು ಜಾಸ್ತಿ ಆಗುತ್ತೆ ಅಂತ ಹೇಳಿ ಅಂತ ಅಂದ್ರೆ ಆಕ್ಚುಲಿ
ಕೆಟ್ಟವರು ಹ್ಞೂ ಒಳ್ಳೆಯವರು ಕೆಟ್ಟರಲ್ಲ, ಟೂ ಪರ್ಸೆಂಟ್ ವೀಕು ಸ್ಟ್ರಾಂಗ್ ಆಗ್ತಾರೆ.
Weak strong. Okay.
Exactly two ಪರ್ಸೆಂಟ್ನಲ್ಲಿ ವೀಕು ಸ್ಟ್ರಾಂಗ್ ಆಗ್ತಾರೆ.
ಹಾ ಹ್ಮ್
ಆ ಟೂ ಪರ್ಸೆಂಟ್ನಲ್ಲಿ ಸ್ವಲ್ಪ ವೀಕ್ ಆಯಿತು ಅಂತಂದರೆ ಕೆಟ್ಟದ್ದು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಇವರು ತುಂಬ ಸ್ಟ್ರಾಂಗ್ ಆದರು ಅಂದರೆ ಒಳ್ಳೇದು ಜಾಸ್ತಿ ಆಗುತ್ತೆ ಅಷ್ಟೇ.
ಓಕೆ.
ಅದಕ್ಕೆ ಎಕ್ಸಾಕ್ಟ್ಲಿ ಆ ಟೂ ಪರ್ಸೆಂಟ್ ಮೇಲೆ ಫೋಕಸ್ ಮಾಡ್ತಾ ಇರ್ತದೆ ಪ್ರಕೃತಿ ಯಾವತ್ತಿಗೂ ಕೂಡ. ಸೊ ಇವತ್ತು ಇಷ್ಟೆಲ್ಲ ಯುದ್ಧಗಳು ಅವು ಇವು ಜಾಸ್ತಿ ಆಗಿದಾವಪ್ಪ ಅಂದರೆ ಇವ್ರು ವೀಕ್ ಆಗಿದ್ದಾರೆ ಅಂತ ಸ್ವಲ್ಪ.
ಹ್ಮ್ ಒಳ್ಳೆಯವರು ವೀಕ್ ಆಗಿದ್ದಾರೆ.
ಹ್ಞೂ ಒಳ್ಳೆಯವರು ಸ್ವಲ್ಪ ವೀಕ್ ಆಗಿದ್ದಾರೆ, ಅವರು ಸ್ಟ್ರಾಂಗ್ ಆಗಬೇಕಾಗಿದೆ.
ಹ್ಮ್
ಹ್ಞೂ ಅವರು ಸ್ಟ್ರಾಂಗ್ ಆದ್ರೆ ಮತ್ತೆ ಆಟೋಮೆಟಿಕ್ಕಾಗಿ ಯುದ್ಧಗಳು ಕಮ್ಮಿ ಆಗ್ತವೆ, ಇದು ಕಮ್ಮಿ ಆಗುತ್ತೆ, ಇದು ಚೆನ್ನಾಗಿ ಆಗುತ್ತೆ. This is spirituality.
ಇದು ಹಿಂಗೆ ಇರುತ್ತೆ.
ಓಕೆ.
ತ್ರೇತಾಯುಗ ರಾಮನ ಕಾಲದಲ್ಲೂ ಹಿಂಗೆ ಇತ್ತು, ದ್ವಾಪರ ಯುಗದಲ್ಲೂ ಹಿಂಗೆ ಇತ್ತು, ಕಲಿಯುಗದಲ್ಲೂ ಹಿಂಗೆ ಇರುತ್ತೆ, ಮತ್ತೆ ವಾಪಸ್ನಾಗಿ ಮತ್ತೆ ಸತ್ಯಯುಗ ಬಂದರೂ ಹಿಂಗೆ ಇರುತ್ತೆ, ಏನೂ ಚೇಂಜ್ ಆಗಲ್ಲ. ಇದು ಏನಾದರೂ ಫಿಫ್ಟಿ ಫಿಫ್ಟಿ ಆಗಿಬಿಡ್ತು ಅಂತಂದರೆ ಪ್ರಳಯ ಆಗೋಗ್ಬಿಡುತ್ತೆ ಅಷ್ಟೆ.
ಹ್ಮ್
ಒಳ್ಳೇದು ಐವತ್ತು ಪರ್ಸೆಂಟ್, ಕೆಟ್ಟದ್ದು ಐವತ್ತು ಪರ್ಸೆಂಟ್ ಆಯಿತು ಅಂತ ಅಂದ್ಕೊ, ಸಮಾನ ಆಗಿಬಿಟ್ಟು ಬ್ಲಾಸ್ಟ್ ಆಗುತ್ತೆ, ಪ್ರಳಯ ಆಗುತ್ತೆ ಅಷ್ಟೆ. ಪ್ರಳಯಕ್ಕೂ ಪ್ರಳಯ ಆಗದೇ ಇರೋದಕ್ಕೂ ವ್ಯತ್ಯಾಸ ಓನ್ಲಿ ಟೂ ಪರ್ಸೆಂಟ್.
ಓ ಹ್ಮ್
ಈ ಟೂ ಪರ್ಸೆಂಟ್ ಜನ ಪ್ರಳಯ ಆಗಲಾರ್ದಂಗೆ ಕಾಪಾಡ್ತಾ ಇದ್ದಾರೆ
ಹ್ಮ್
ಪ್ರಪಂಚನ.
ಸೊ ಹಾಗಿದ್ರೆ ನಾವು ನಾನು ಸ್ಪಿರಿಚ್
ಈಗ ನಮ್ಮ ಕ್ವಶನ್ ಏನು ಅಂತಂದರೆ, ನಾವು ಫಾರ್ಟಿ ನೈನ್ ಪರ್ಸೆಂಟಲ್ಲಿ ಇರಬೇಕಾ, ಫಿಫ್ಟಿ ಒನ್ ಪರ್ಸೆಂಟಲ್ಲಿ ಇರಬೇಕಾ, ಅಥವಾ ಟೂ ಪರ್ಸೆಂಟಲ್ಲಿ ಇರಬೇಕಾ?
Okay. Hmm
There is three options,
hmm
whichever. ನೀವು ಕೇಳ್ಬೋದು, ಹಾಗಾದ್ರೆ ಫಾರ್ಟಿ ನೈನ್ ಪರ್ಸೆಂಟು ಅವರು ನೆಗೆಟಿವ್ ಜನಗಳು ಭಾಳ ನೆಗೆಟಿವ್ ಬೇಕು, ನೆಗೆಟಿವ್ ಇಲ್ಲದೆ ಪಾಸಿಟಿವ್ ಇಲ್ಲ.
ಹ್ಮ್ ಪಾಸಿಟಿವ್ ಅಂತ ಅದು ಕರ್ಸ್ಕೊಳ್ಳೋದು ಇಲ್ಲ.
ಹಾಂ, ಹಾಗಾಗಿ ನಾವು ನೆಗೆಟಿವ್ ತಪ್ಪು, ಪಾಸಿಟಿವೇ ಕರೆಕ್ಟು ಅಂತ ಹೇಳಕ್ಕೆ ಬರಲ್ಲ ನಮಗೆ.
ಹೌದು.
ನೆಗೆಟಿವು ಬೇಕು. ನೀನು ನಿನ್ನ ಒಂದು ಮೆಂಟಾಲಿಟಿಗೆ ಎಲ್ಲಿ ಶೂಟ್ ಆಗುತ್ತೆ? ನೀನು ನೆಗೆಟಿವ್ ಶೂಟ್ ಆದರೆ ನೆಗೆಟಿವ್ನಲ್ಲೇ ಇರು.
ಹ್ಮ್
ಸುಮಾರು ಜನ ದುರ್ಯೋಧನನ್ನ ಕೇಳ್ತಾರೆ ಪ್ರಶ್ನೆ, ಅಲ್ಲಪ್ಪ ನಿನಗೆ ವೇದ ಗೊತ್ತು, ಉಪನಿಷತ್ತು ಗೊತ್ತು, ಎಲ್ಲ ಗೊತ್ತು, ನೀನು ಕೂಡ ಅದೇ ತ ಅದೇ ದ್ರೋಣ ದ್ರೋಣಾಚಾರ್ಯ ಹತ್ರನೇ ವಿದ್ಯೆ ಕಲ್ತ್ಕೊಂಡಿದೀಯಾ, ಯಾಕಿಂತ ನಿನಗೆ? ನನಗೆಲ್ಲ ಗೊತ್ತು, ಒಳ್ಳೇದೇನಂತ ಗೊತ್ತು, ಕೆಟ್ಟದೇನಂತ ಗೊತ್ತು, ಎಲ್ಲ ಗೊತ್ತು, ಆದರೆ ನನಗೆ ಮನಸ್ಸು ಮಾತ್ರ ಕೆಟ್ಟದ್ದು ಮಾಡ್ಬೇಕಂತ ಅನ್ನಿಸ್ತಾ ಇದೆ, ನಾನೇನು ಮಾಡಲಿ ಅಂತ ನೋಡಿ.
ಹ್ಮ್ ಹೌದು.
ಅಂದರೆ ಇವತ್ತು ಏನು ನಾವು ಕೆಟ್ಟ ಜನ ಅಂತ ನೋಡ್ತಾ ಇದ್ದೀವಿ, ಅವ್ರಿಗೂ ಗೊತ್ತು ಎಲ್ಲವೂ ಕೂಡ,
ಅದು ಮಾಡ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಅರಿವಿದೆ.
ಅವನು ಹಂಡ್ರೆಡ್ ಪರ್ಸೆಂಟ್ ಅರಿವಿದೆ.
ಹ್ಮ್
ಬಟ್ ಕೆಲವೊಂದು ಬೇರೆ ದಾರಿ ಇರೋದಿಲ್ಲ,
ಅವ್ರು ಅದನ್ನೇ ಚೂಸ್ ಮಾಡ್ತಾರೆ.
ಚೂಸ್ ಮಾಡ್ತಾರೆ, ಮಾಡ್ತಿರ್ತಾರೆ. ಬಟ್ ಅದು ಚೂಸ್ ಮಾಡಿಸುತ್ತೆ ಪ್ರಕೃತಿ ಅವ್ರ ಜೊತೆ.
ಅಂದ್ರೆ ಇದ್ರಲ್ಲಿ ನನ್ನ ನನ್ನ ಒಂದು ಆ, ಭಾಗ ಏನು ಇಲ್ಲ, ಅಂದ್ರೆ ಆ, ನಂದು ಇನ್ಫ್ಲುಯೆನ್ಸ್ ಏನು ಇಲ್ಲ, ಪ್ರಕೃತಿ ಇನ್ಫ್ಲುಯೆನ್ಸ್ ಇದೆ ಅಂತ ಹೇಳಿ ಅಂತೀರ ಆಕ್ಚುಲಿ.
ಅಲ್ಲಿ ವಿಲ್ ಅಂತ ಕೆಲಸ ಮಾಡೋದು.
ಓಕೆ.
ಓಕೆ, ಈಗ ನೀನು ಏನು ಈ ಥರ ಏ ನಂದೇನು ಬಿಡಪ್ಪ, ಕೆಟ್ಟವ್ರ ಜೊತೆ ಹೋಗ್ಬಿಟ್ಟು ಕೆಟ್ಟದ್ದು ಕೂಡ ಮಾಡ್ಬೋದು ಅಂತ ನಿನ್ನ ಮನಸ್ಸು ಅನಿಸಿದೆ, ಕೆಟ್ಟದ್ದು ಮಾಡ್ತಾ ಇರ್ತೀಯ. ಬಟ್ ನಿನಗೆ ಅನ್ಕಂಫರ್ಟಾಗಿ ಕೆಟ್ಟದ್ದು ಮಾಡ್ತಾ ಇರ್ತೀಯ.
ಹ್ಮ್
ಅಂದ್ರೇನು, ಅಯ್ಯೋ ಇವತ್ತು ಇಷ್ಟು ಕೆಟ್ಟದ್ದು ಮಾಡಿಬಿಟ್ಟೆ, ಏನಪ್ಪ ಏನಾಯ್ತೇನೋ ಅಂದರೆ ನಿನಗೆ ಪಾಪ ಭೀತಿ ಬಂದ್ಬಿಡ್ತು ನಿನಗೆ.
ಹ್ಮ್
ಸೊ ನಿನ್ನ ವಿಲ್ಲು ಅಲ್ಲಿ ಕೆಲಸ ಹಂಡ್ರೆಡ್ ಪರ್ಸೆಂಟಾಗಿ ಕೆಲಸ ಮಾಡ್ತಾ ಇಲ್ಲ. ನೀವು ಅದೇ ಕೆಟ್ಟದ್ದು ಮಾಡಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟಾಗಿ ಕೆಟ್ಟದ್ದು ಮಾಡ್ತಾನೆ, ಅವನಿಗೆ ಏನೇನು ಕೇರ್ ಇರಲ್ಲ ಅವನಿಗೆ.
ಅದಕ್ಕೆ ಇವತ್ತಿನ ದಿವಸ ಎಷ್ಟೊಂದು ರೇಪ್ ಆಗ್ತಾ ಇದ್ದಾರೆ, ಮರ್ಡರ್ ಆಗ್ತಾ ಇದೆ.
ರೇಪ್ಸ್ ಮಾಡ್ತಾನೆ, ಮರ್ಡ್ರ್ ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ, ಅವನಿಗೆ ಕೇರ್ ಇರೋದಿಲ್ಲ ಅವನಿಗೆ. ಅವನು ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಕೆಟ್ಟದ್ದು ಮಾಡ್ತಾನೆ ಅವನು. ಅವನು ಐವತ್ತು ಐವತ್ತು ಮರ್ಡ್ರ್ ಮಾಡಿದ್ರು ಕೂಡ ಅವ್ನು ಕೇರೆ ಮಾಡಲ್ಲ. ಆ ಐವತ್ತು ಮರ್ಡ್ರ್ ಮಾಡೋದಕ್ಕೆ, ಐವತ್ತನೇ ಮರ್ಡ್ರ್ ಮಾಡೋದಕ್ಕೆ ಜೊತೆಗೆ ಹೋಗಿರ್ತಾನೆ ಅವನೊಬ್ಬನು, ಅವನು ಕೊರಗ್ತಿರ್ತಾನೆ, ಅಯ್ಯೋ ಎಂಥ ಕೆಟ್ಟ, ಅವನು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಅಂದ್ರೇನು, ಅವನ ವಿಲ್ ಅವನಿಗೆ ಹೇಳ್ತಾ ಇದೆ ನಿಂದಲ್ಲ ಇದು ಕೆಲಸ ಅಂತ.
ಹ್ಮ್
ಸೊ ನನಗೊಂದು ವಿಲ್ ಇರುತ್ತೆ, ನನಗೆ ಹೇಳುತ್ತಾ ವಿಲ್ ಅದು, ನೀನು ಇದು ಮಾಡ್ಬೋದು, ಇದು ಮಾಡಬಾರ್ದು ಅಂತ. ನಾನು ಬಲವಂತವಾಗಿ ಮಾಡೋಕ್ಕೆ ಹೋಗ್ತೀನಿ. ಈಗ ಫಾರ್ ಎಕ್ಸಾಂಪಲ್, ನನಗೆ ಫ್ರೆಂಡ್ಸ್ ಇಷ್ಟ.
ಹ್ಮ್
ಸೊ ಆ ಫ್ರೆಂಡ್ಸು ಜೊತೆ ಇರಬೇಕು ಅಂತ ಇಷ್ಟ. ಆ ಫ್ರೆಂಡ್ಸ್ ಏನು ಮಾಡ್ತಾರೆ, ಕಾರ್ಡ್ಸ್ ಆಡೋಕ್ಕೆ ಬಾ ಅಂತ ಕರೀತಾರೆ, ಇಲ್ಲ ಡ್ರಿಂಕ್ಸ್ ಬಾ ಅಂತ ಕರೀತಾರೆ.
ಡ್ರಿಂಕ್ಸ್
ನನಗೆ ಕಾರ್ಡ್ಸ್ ಇಷ್ಟ ಇಲ್ಲ, ಡ್ರಿಂಕ್ಸ್ ಇಷ್ಟ ಇಲ್ಲ, ಬಟ್ ಅವ್ರಿಷ್ಟ. ಅವ್ರಿಗೋಸ್ಕರ ಏನು ಮಾಡ್ತೀನಿ, ಕಾರ್ಡ್ಸ್ ಆಡೋಕ್ಕೆ ಶುರು ಮಾಡ್ತೀನಿ. ಅವ್ರಿಗೋಸ್ಕರ ಏನು ಮಾಡ್ತೀನಿ, ಡ್ರಿಂಕ್ಸ್ ಮಾಡೋಕ್ಕೆ ಶುರು ಮಾಡ್ತೀನಿ.
ಹ್ಮ್
ಒಂದು ಸಾರಿ ನನ್ನ ನಾನು ಕ್ವಶನ್ ಮಾಡ್ಕೊಳ್ಳಲ್ಲ, ಆ ಫ್ರೆಂಡ್ಸ್ ಯಾಕೆ ಇಷ್ಟ ನನಗೆ?
ಅವರ ಒಂದು ಭಾವನೆಗಳು ನನ್ನಲ್ಲೂ ಇದೆ,
ಭಾವನೆ ಅಲ್ಲ, ಅಲ್ಲಿ ಏನೋ ಒಂದು ಸೆಳೆತ ಇದೆ, ಅಲ್ಲಿ ಏನೋ ಒಂದು ಸೆಳೆತ ಇದೆ, ಅಟ್ರ್ಯಾಕ್ಟ್ ಮಾಡ್ತಾ ಇದೆ.
ಆ ಒಂದು ಬಿಹೇವಿಯರ್ಸ್ ಬಿಹೇವಿಯರ್ಸ್ ಹ್ಮ್
ಅದು ಇನ್ಫ್ಯಾಚುಯೇಷನ್ನ ಅಥವಾ ಅದರ ಇನ್ನೊಂದ ಇನ್ನೊಂದು ಏನೋ ಸೆಳೆತ ಇದೆ. ಸೊ ನಾನು ಆ ಒಂದು ಸೆಳೆತಕ್ಕೆ ಸಿಕ್ಕಿ ನನ್ನ ಕೈಲಿ ಕಾರ್ಡ್ಸ್ ಆಡ್ಬೇಕಂದ್ರೆ ಆಗಲ್ಲ, ನನಗೆ ಕುಡಿಬೇಕು ಅಂದ್ರೆ ಆಗಲ್ಲ, ಇನ್ನೊಂದು ಕೆಲಸ ಮಾಡಿಸ್ಬೇಕಂದ್ರೆ ಮಾಡಿಸ್ತಾರೆ, ಅದಕ್ಕೂ ಆಗಲ್ಲ. ಆದರೂ ಅವರೆಲ್ಲಿ ಬಿಟ್ಟು ಹೋಗ್ತಾರೆ ಅಂತ ಮಾಡ್ತೀನಿ ನಾನು,
ಅಲ್ಲಿ ನಾನು ಇನ್ಫ್ಲುಯೆನ್ಸ್ ಆಗ್ತಾ ಇದ್ದೇನೆ ಅಂತ.
ಇನ್ಫ್ಲುಯೆನ್ಸ್ ಆಗ್ತಾ ಇದ್ದೀನಿ. ಅವಾಗ ಏನು ಮಾಡ್ಬೇಕು ನಾನು? ನನ್ನ will will power ಇರುತ್ತಲ್ಲ, ಆ ವಿಲ್ಲಿಂದ ಅದನ್ನು ಕಟ್ ಮಾಡಬೇಕು. ಆ ಫ್ರೆಂಡ್ಸ್ ಬೇಡ.
ಹ್ಮ್
ಯಾವಾಗ ಆ ಫ್ರೆಂಡ್ಸ್ ಬೇಡ ಅಂದ ತಕ್ಷಣ ಪ್ರಕೃತಿಗೆ ಗೊತ್ತಾಗುತ್ತೆ, ಇವನಿಗೆ ಬೇಕಾದ ಫ್ರೆಂಡ್ಸನ್ನ ನಮ್ಮ ಜೈ ನಮ್ಮ ಜೊತೆ ನಮ್ಮ ಜಾಯಿಂಟ್ ಮಾಡುತ್ತೆ, ಕನೆಕ್ಟ್ ಮಾಡುತ್ತೆ.
ಕನೆಕ್ಟ್ ಕನೆಕ್ಟ್ ಮಾಡೋದು. ಹ್ಮ್
ಇವಾಗ ಅಲ್ಲಿ ನಾನು ಕನೆಕ್ಟ್ ಆಗಿಬಿಟ್ಟಿದ್ದೀನಿ ಫುಲ್. ಇವಾಗ ನಾನೇ ಬಿಡ್ತಾ ಇಲ್ಲ. ನಾನು ಬಿಟ್ಟ ತಕ್ಷಣ ಅಮ್ಮ ಯಾರನ್ನ ಕಳಿಸ್ಬೇಕು ಕಳಿಸ್ತಾಳೆ.
ಅಂದ್ರೆ ಇದು ಒಂಥರ ನೆಟ್ವರ್ಕ್ ಇದ್ದಂಗೆ ಆಕ್ಚುಲಿ ಹೇಳ್ಬೇಕಂದ್ರೆ.
Hundred ಪರ್ಸೆಂಟ್
ಎಷ್ಟೋ ಇವತ್ತಿನ ದಿವಸ ಟೀನ್ಸ್ಗಳಿಗೆ ಎಷ್ಟೋ ಜನ ಅವರು ಅವ್ರ ಫ್ರೆಂಡ್ ಸರ್ಕಲ್ನ ಚೂಸ್ ಮಾಡೋದಾಗ್ಲಿ, ಅವರು ಇರ್ತಕ್ಕಂಥ ಒಂದು ಸ್ಟೇಟಸ್ ಅಂದ್ರೆ ಅವ್ರ ಮನಸ್ಥಿತಿ, ಆಮೇಲೆ ಬಿಸ್ನೆಸ್ ಮಾಡೋದ್ರಲ್ಲಾಯ್ತು, ಮ್ಯಾರೇಜ್ ಅಲ್ಲಾಯ್ತು, ಪ್ರತಿಯೊಂದರಲ್ಲೂ ಇದು ಇನ್ಫ್ಲುಯೆನ್ಸ್ ಇದ್ದೇ ಇದೆ ಅನ್ಸುತ್ತೆ.
ಡೆಫಿನೆಟ್ ಡೆಫಿನೆಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ತುಂಬ ಜಾಗೃತಿಯಾಗಿರಬೇಕು.
ಹ್ಮ್
ಹ್ಞೂ ನಾವು ಇಲ್ಲಿ ಕೆಟ್ಟದು ಒಳ್ಳೆಯದು ಅನ್ನೋದು ಇಲ್ಲಿ ಇದು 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 ನೆಗೆಟಿವ್, ಇದು ಪಾಸಿಟಿವ್ ಅನ್ನೋದು ಇಲ್ಲೇ ಇಲ್ಲ. ನನಗಿಷ್ಟನಾ ಇಷ್ಟ ಇಲ್ಲನಾ ಅಷ್ಟೇ ಇರೋದು ಪ್ರಪಂಚದಲ್ಲಿ.
ಹ್ಮ್
ನನಗಿಷ್ಟನಾ ನನಗಿಷ್ಟ ಇಲ್ಲ, ನಿನಗಿಷ್ಟ ಮಾಡು, ಬಟ್ ಕಾನ್ಸಿಕ್ವೆನ್ಸಸ್ನ ಫೇಸ್ ಮಾಡೋದು ನೀನೇ. ನಾಳೆ ಅದರ ಒಂದು ರೆಪ್ಲಿಕಾ ಏನು ಬರುತ್ತೆ ಅದಕ್ಕೆ, ಅದನ್ನು ನೀನೇ ಫೇಸ್ ಮಾಡಬೇಕಾಗಿರೋದು.
ಹ್ಮ್
ಈಗ ಅಂಥ ಫ್ರೆಂಡ್ ಜೊತೆ ಹೋಗ್ತಾ ಇದೀಯ, ನಾಳೆ ಏನೋ ಆಗುತ್ತೆ, ಅವ್ರು ಅವ್ರು ರೆಡಿ ಇರ್ತಾರೆ ಅನುಭವಿಸೋಕ್ಕೆ, ಜೈಲಿಗೆ ಹೋಗೋಕೆ ರೆಡಿ ಇರ್ತಾರೆ, ಏನೊಂದು ಮಾಡೋಕೆ ರೆಡಿ ಇರ್ತಾರೆ.
ಹ್ಮ್
ನೀನು ರೆಡಿ ಇದೆಯಾ?
ಹ್ಮ್
ಬರೀ ಫ್ರೆಂಡ್ಸ್ ಒಂದೇ ಬೇಕು, ಅಲ್ಲಿ ಆಗ್ತಕ್ಕಂಥ ಕಾನ್ಸಿಕ್ವೆನ್ಸಸ್ ಬೇಕಿಲ್ಲ ಅಂತಂದ್ರೆ ಅಲ್ಲ ಅದು.
ಖಂಡಿತ ಅದು ಅವರು ನನ್ನನ್ನು ಎಳ್ಕೊಂಡೇ ಹೇಳ್ಕೊತಾರೆ ಆಕ್ಚುಲಿ ಒಂದಲ್ಲ ಒಂದ್ ದಿವಸ.
ಅದಕ್ಕೆ ತುಂಬ ಇಂಪಾರ್ಟೆಂಟ್ ಇಲ್ಲಿ will work ಆಗುತ್ತೆ. ಪ್ರಪಂಚದಲ್ಲಿ ಒಳ್ಳೆಯದು ಕೆಟ್ಟದನ್ನು ಆಲೋಚನೆ ಮಾಡೋದು ಬಿಟ್ಟು ನಾವು ನನಗೇನು ಇಷ್ಟನೋ ನನಗೇನು ಇಷ್ಟ ಇಲ್ಲನೋ, ಫ್ರೆಂಡ್ಸ್ ಇಷ್ಟ, ಫ್ರೆಂಡ್ಸ್ ಮಾಡ್ತಕ್ಕಂಥ ಆ್ಯಕ್ಟಿವಿಟಿ ನನಗೆ ಇಷ್ಟ ಇಲ್ಲ ಅಂತ ಅಂದಾಗ ಆ ಫ್ರೆಂಡ್ಸ್ಗಾಗಿ ನಾನು ಆ್ಯಕ್ಟಿವಿಟಿ ಅವೆಲ್ಲ ಮಾಡ್ತಾಯಿದ್ದೀನಿ ಅಂದರೆ ಅದರ ಕಾನ್ಸಿಕ್ವೆನ್ಸಸ್ನ ನಾನು ಫೇಸ್ ಮಾಡ್ತೀನಿ.
ಹ್ಮ್
ಸೊ that ನನಗಿಷ್ಟನಾ ಅದು,
ಹ್ಮ್
ಅವ್ರಿಗೋಸ್ಕರ ದಿನದಲ್ಲಿ ಒಂದು ಗಂಟೆನೋ ಒಂದೂವರೆ ತಾಸೋ ಅವ್ರ ಹತ್ರ ಒಂದು ಟೂ ಅವರ್ಸು ಕುತ್ಕೊಂಡು ಅವ್ರಿಗೆ ನನ್ನ ಫ್ರೆಂಡ್ಶಿಪ್ಗೋಸ್ಕರ ನಾನು ರೆಸ್ಟ್ ಆಫ್ ಲೈಫ್ನ ನಾನು ಹಾಳು ಮಾಡ್ಕೊಳ್ಳ ಅಥವಾ ಅವ್ರನ್ನ ಬಿಡಲ. ಒಂದು ಡಿಸಿಷನ್ ತೊಗೊಂಡು ಅವ್ರನ್ನ ಬಿಟ್ಟ ತಕ್ಷಣ ಕೆಲವೇ ದಿನಕ್ಕೆ ನಿನಗೆ ಎಲ್ಲ ಟೆಸ್ಟಿಂಗ್ ಎಲ್ಲ ಮುಗಿಯುತ್ತೆ. ಅಮ್ಮ ನಿನಗೆ ಬೇಕಾದಂಥ ಫ್ರೆಂಡ್ಸ್ನ ಕಳಿಸ್ತಾಳೆ ನಿನ್ನ ಹತ್ರ.
ಹ್ಮ್ ಅಂದ್ರೆ ನೇಚರಿಗೆ ಗೊತ್ತಿದೆ ನಾವು ಏನ್ ಬೇಕು ಅನ್ನೋ, ಕೆಟ್ಟದ್ ಬೇಕಾದ್ರೆ ಕೆಟ್ಟದನ್ನ ಕೊಡುತ್ತೆ, ಒಳ್ಳೇದ್ ಬೇಕಾದ್ರೆ ಒಳ್ಳೇದನ್ನ ಕೊಡುತ್ತೆ.
ಹ್ಞೂ ನೀನು ಏನು ಕೇಳಿದ್ರು ಅಮ್ಮ ಕೊಡ್ತಾಳೆ.
ಹ್ಮ್ ನಾವು ರಿಸೀವ್ ಮಾಡೋಂಥವ್ರು ಹೇಗಿರುತ್ವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್.
ಆ ಆ ಆ ಆ Will, ಆ ಅದ್ರ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು ನಿಂದುವೆ, ಅದು ಅಮ್ಮಗೆ ಸಂಬಂಧ ಇಲ್ಲ ಅದು.
ಹ್ಮ್.
ಹ್ಞೂ ನನಗೆ ಅವನೇ ಫ್ರೆಂಡ್ಶಿಪ್ಪು, ನನಗೆ ಅಂಥವ್ರ ಹತ್ರನೇ ಹೋಗ್ಬೇಕಮ್ಮ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರೆ ಅನುಭವಿಸು.